APN creations ವತಿಯಿಂದ ಏರ್ಪಡಿಸಲಾದ ಮುದ್ದುಕೃಷ್ಣ ಫೋಟೋ ಸ್ಪರ್ಧೆ ಮತ್ತು ಕ್ಯೂಟ್ ಕಪಲ್ ಫೋಟೋ ಸ್ಪರ್ಧೆಗೆ ನಿಗದಿಪಡಿಸಿದ್ದ ನೋಂದಣಿ ಶುಲ್ಕದಲ್ಲಿ ಬಹುಮಾನದ ಖರ್ಚು ವೆಚ್ಚಗಳನ್ನು ಕಳೆದು ಉಳಿದಂತಹ ಮೊತ್ತವನ್ನು ಪುತ್ತೂರು ತಾಲೂಕು ಬೆಟ್ಟಂಪಾಡಿ ಗ್ರಾಮದ ಮಿತ್ತಡ್ಕ ನಿವಾಸಿ ಶ್ರೀಧರಗೌಡ ಅವರಿಗೆ ಹಸ್ತಾಂತರಿಸಲಾಯಿತು. ಬೀಡಿಕಟ್ಟಿ ಜೀವನ ಸಾಗಿಸುತ್ತಿರುವ ತಾಯಿಯೊಂದಿಗೆ ವಾಸಿಸುತ್ತಿರುವ ಶ್ರೀಧರಗೌಡ ಅವರು ಕಬಡ್ಡಿ ಆಟದಲ್ಲಿ ಕಾಲಿಗೆ ಆದಂತಹ ಗಾಯದಿಂದ 12 ವರ್ಷಗಳಿಂದ ಎದ್ದು ಓಡಾಡಲು ಸಾಧ್ಯವಾಗದ ಪರಿಸ್ಥಿತಿಯಲ್ಲಿದ್ದಾರೆ. 2 ತಿಂಗಳ ಹಿಂದೆಯೇ ಇವರ ಅಸಹಾಯಕ ಪರಿಸ್ಥಿತಿ ನಮ್ಮ ಗಮನಕ್ಕೆ ಬಂದು ಈ ಬಾರಿಯ ಉಳಿತಾಯದ ಮೊತ್ತದಲ್ಲಿ 10,000 ರೂಪಾಯಿಗಳನ್ನು ಹಸ್ತಾಂತರಿಸಲಾಯಿತು ಮತ್ತು ಅಸಹಾಯಕ ಪರಿಸ್ಥಿತಿಯಲ್ಲಿರುವ ಇನ್ನೋರ್ವ ಬಂಟ್ವಾಳ ತಾಲೂಕು ವಿಟ್ಲ ನಿವಾಸಿ 25 ವರ್ಷ ವಯಸ್ಸಿನ ಪ್ರಜ್ವಲ್ ಕುಲಾಲ್ ಇವರಿಗೆ ನೀಡಲಾಯಿತು. ತಾಯಿಯೊಂದಿಗೆ ವಾಸಿಸುತ್ತಿರುವ ಪ್ರಜ್ವಲ್ ಕುಲಾಲ್ ಅವರು ಕ್ಯಾನ್ಸರ್ ಕಾಯಿಲೆಯಿಂದ ಬಳಲುತ್ತಿದ್ದು, ಅದರ ಸೈಡ್ ಎಫೆಕ್ಟ್ ಕಾರಣದಿಂದ ಶ್ವಾಸಕೋಶದಲ್ಲಿ ನೀರು ತುಂಬಿ ಅದಕ್ಕೂ ಸಣ್ಣ ಸರ್ಜರಿ ಮಾಡಲಾಗಿದೆ. ಇವರ ಅಸಹಾಯಕ ಪರಿಸ್ಥಿತಿ ನಮ್ಮ ಗಮನಕ್ಕೆ ಬಂದು ಈ ಬಾರಿಯ ಉಳಿತಾಯದ ಮೊತ್ತದಲ್ಲಿ 10,000 ರೂಪಾಯಿಗಳನ್ನು ಹಸ್ತಾಂತರಿಸಲಾಯಿತು. ಎರಡು ಸ್ಪರ್ಧೆಗಳಿಗೆ 269 ಮಂದಿ ಭಾಗವಹಿಸಿದ್ದು, ಬಹುಮಾನದ ಖರ್ಚು ವೆಚ್ಚ ಕಳೆದು ಉಳಿದಂತಹ 20,000 ರೂಪಾಯಿಗಳನ್ನು APN creations ವತಿಯಿಂದ ಸದುಪಯೋಗ ಮಾಡಿಕೊಂಡಿರುತ್ತೇವೆ ಮತ್ತು APN creation ಸಹಾಯಾರ್ಥದ 21 ಮತ್ತು 22ನೆಯ ಕುಟುಂಬ ಪ್ರಜ್ವಲ್ ಹಾಗೂ ಶ್ರೀಧರಗೌಡ ಅವರದಾಗಿರುತ್ತದೆ. ಎರಡು ಸ್ಪರ್ಧೆಯಲ್ಲಿ ಸಹಕರಿಸಿದ ಸ್ಪರ್ಧಿಗಳಿಗೆ ತುಂಬು ಹೃದಯದ ಧನ್ಯವಾದಗಳನ್ನು APN creations ವತಿಯಿಂದ ಅರ್ಪಿಸುತ್ತಿದ್ದೇವೆ.